ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to Busy Life with Bengaluru. ಇವತ್ತು ಇಡೀ ನಮ್ಮ ಬೆಂಗಳೂರು ಏನಿದೆ ಅದರಲ್ಲೇ ಪುರಾತನವಾಗಿರುವಂತಹ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಈ ದೇವಸ್ಥಾನ ತುಂಬಾ ಹಳೆಯ ಇತಿಹಾಸ ಹೊಂದಿದೆ. ಈ ದೇವಸ್ಥಾನ ಲೊಕೇಟ್ ಆಗಿರೋದು ಬಂದು ಬೇಗೂರಲ್ಲಿ ಶ್ರೀ ಪಾರ್ವತಿ ಸಮೇತ ನಾಗೇಶ್ವರ ದೇವಸ್ಥಾನ ಅಂತ ಈ ದೇವಸ್ಥಾನದ ಹೆಸರು. ಇಲ್ಲಿ ಪಂಚಲಿಂಗಗಳಿವೆ. 5 ಲಿಂಗಗಳ ದರ್ಶನ ಮಾಡ್ಬೋದು ಇಲ್ಲಿ ಬಂದರೆ. ಸುಮಾರು 1ನೇ ಶತಮಾನದಲ್ಲಿ ಯುದ್ಧ ನಡೀತಾ ಇರುತ್ತೆ. ಆ ಯುದ್ಧದಲ್ಲಿ ಗೆದ್ದ ಸಂಭ್ರಮಕ್ಕಾಗಿ ಈ ದೇವಸ್ಥಾನ ಕಟ್ಟಿದ್ದಾರೆ ಅಂತ ಇಲ್ಲಿ ಶಾಸನ ಇದೆ. ಈ ಕಾಂಪೌಂಡಲ್ಲಿ ಟೋಟಲ್ 5 ಲಿಂಗಗಳಿವೆ. ನಾಗೇಶ್ವರ, ನಗರೇಶ್ವರ, ಚೋಳೇಶ್ವರ, ಕಾಳಿಕಾಮೇಶ್ವರ, ಕರುಣೇಶ್ವರ, ಈ 5 ಲಿಂಗಗಳ ದೇವಸ್ಥಾನ ಇದೆ. ಇಲ್ಲಿ ಬಂದರೆ ಪಂಚಲಿಂಗಗಳ ದರ್ಶನ ಕೂಡ ಮಾಡ್ಬೋದು. ಈ ದೇವಸ್ಥಾನ 1300 ವರ್ಷಗಳ ಇತಿಹಾಸ ಹೊಂದಿದೆ. ಬೆಂಗಳೂರಲ್ಲೇ ಅತ್ಯಂತ ಪುರಾತನವಾದ ದೇವಸ್ಥಾನ ಇದು. ನಳಂಬರರು ಮತ್ತು ಗಂಗರು ಇಬ್ಬರ ಮಧ್ಯೆ ಯುದ್ಧ ನಡೀತಾ ಇರುತ್ತೆ. ಆ ಯುದ್ಧದಲ್ಲಿ ಗಂಗರು ಗೆಲ್ತಾರೆ. ಆ ಸಂದರ್ಭದಲ್ಲಿ ಸಾಮಂತರಾಜ ಗಂಗರಿಗೆ ತುಂಬಾ ಹೆಲ್ಪ್ ಮಾಡಿರ್ತಾರೆ. ಅದಕ್ಕೋಸ್ಕರ ಸಾಮಂತರಾಜನಿಗೆ ಈ ದೇವಸ್ಥಾನನ ಗಿಫ್ಟಾಗಿ ಕೊಡ್ತಾರೆ. ಚೋಳರು ಮತ್ತು ಗಂಗರು ಕಟ್ಟಿರುವಂತಹ ದೇವಸ್ಥಾನ ಇದು. ನಾವೆಲ್ಲರೂ ತಿಳಿದಿರೋ ಹಾಗೆ ಬೆಂಗಳೂರನ್ನ ಮೊದಲು ಬೆಂದಕಾಳೂರು ಅಂತ ಕರೀತಾ ಇದ್ರು. ಆದರೆ ಈ ದೇವಸ್ಥಾನದಲ್ಲಿ 1300 ವರ್ಷಗಳ ಹಿಂದೆಯೇ ಬೆಂಗಳೂರು ಅಂತ ಕೆತ್ತಿರುವಂತಹ ಶಾಸನ ಇದೆ. ಈಗ ಏನು ನೋಡಿದ್ರಿ ಅದು ಹೆಬ್ಬಾಗಿಲು ನೋಡಿ. ಈ ಥರ ಕಲ್ಲಿನಿಂದ ಕೆತ್ತನೆ ಮಾಡಿ ಡಿಸೈನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ನಾನಿವತ್ತು ಫುಲ್ ವಿಡಿಯೋ ಹಾಕ್ತಾಯಿಲ್ಲ. ನಾನು ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋಗಿ ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ ಹಾಕಿದ್ದೀನಿ ಅಷ್ಟೇ. ಫುಲ್ ವಿಡಿಯೋ ಮಾಡೋಷ್ಟು ಟೈಮ್ ನನಗಿರಲಿಲ್ಲ. ಸ್ವಲ್ಪ ಆಚೆ ಎಲ್ಲ ಹೋಗಬೇಕಿತ್ತು. ಹಾಗಾಗಿ ದರ್ಶನಕ್ಕೆ ಹೋಗೋ ಸಂದರ್ಭದಲ್ಲಿ ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ. ಇನ್ನೊಂದು ದಿನ ಫುಲ್ ವಿಡಿಯೋ ಮಾಡಿ ಹಾಕೇ ಹಾಕ್ತೀನಿ. ಈಗ ಶಿವರಾತ್ರಿ ಹಬ್ಬ ಹತ್ತಿರ ಬರ್ತಾ ಇದೆ ಅಲ್ವಾ? ಶಿವರಾತ್ರಿ ಹಬ್ಬಕ್ಕಂತೂ ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರ್ತಾರೆ. ಹಬ್ಬದ ದಿನ ತುಂಬಾ ವಿಶೇಷ ಪೂಜೆಗಳಿರುತ್ತೆ ಮತ್ತು ಜಾಗರಣೆ ಕಾರ್ಯಕ್ರಮ ಕೂಡ ಇರುತ್ತೆ. ಭಜನೆ ಎಲ್ಲ ಮಾಡ್ತಾ ಇರ್ತಾರೆ. ಪಂಚಲಿಂಗಗಳ ದರ್ಶನ ಮಾಡಿ ಜಾಗರಣೆ ಮಾಡೋರಿಗೆ ಒಂದು ಒಳ್ಳೆಯ ಪ್ರಶಾಂತವಾದ ದೇವಸ್ಥಾನ. ಈ ದೇವಸ್ಥಾನಕ್ಕೆ 4 ಬಾಗಿಲುಗಳಿವೆ. 4 ದ್ವಾರದಲ್ಲೂ ದೊಡ್ಡ ದೊಡ್ಡ ರಾಜಗೋಪುರಗಳು ಕಟ್ಟಿದ್ದಾರೆ.
ನೋಡಿ, ಇಲ್ಲಿ ಕಲ್ಲಿಂದ ಕೆತ್ತಿರುವಂತಹ ಬಸವಣ್ಣ ಇದೆ. ಇದು ಡೇ ಬೈ ಡೇ ಬೆಳೀತಾ ಇದೆ ಅಂತಲೇ ಹೇಳ್ತಾರೆ. ಈ ಕಲ್ಲಿನ ಗೋಡೆಗಳು ನೋಡಿದ್ರೇ ಗೊತ್ತಾಗುತ್ತೆ ಎಷ್ಟು ಹಳೆಯ ದೇವಸ್ಥಾನ ಇದು ಅಂತ. ಈ ರಾಜಗೋಪುರದಲ್ಲಿ ನೂರಾರು ಪಕ್ಷಿಗಳು ವಾಸ ಮಾಡ್ತಾ ಇದ್ದಾವೆ. ಅದು ನೋಡೋದಕ್ಕೆ ಒಂದು ಚಂದ. ನಾನು ದೇವಸ್ಥಾನಕ್ಕೆ ಹೋದಾಗ ಭಾಗ್ಯಲಕ್ಷ್ಮಿ ಸೀರಿಯಲ್ದು ಶೂಟಿಂಗ್ ಕೂಡ ನಡೀತಾ ಇತ್ತು. ಅದನ್ನು ಒಂದೆರಡು ನಿಮಿಷ ನೋಡಿದೆ. ನನಗೆ ವಿಡಿಯೋ ಮಾಡೋಷ್ಟು ಟೈಮ್ ಇರಲಿಲ್ಲ. ನಾನು ಸ್ವಲ್ಪ ಆಚೆ ಹೋಗಬೇಕಿತ್ತು ಅರ್ಜೆಂಟಾಗಿ, ಹಾಗಾಗಿ ಬಂದುಬಿಟ್ಟೆ. ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಮುಂದಿನ ವಿಡಿಯೋದಲ್ಲಿ ಫುಲ್ ವಿಡಿಯೋ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಇದು ಶಿವರಾತ್ರಿ ಹಬ್ಬಕ್ಕೆ ಹೋಗೋರಿಗೆ ಅನುಕೂಲ ಆಗಲಿ ಅಂತ ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ ಹಾಕಿದ್ದೀನಿ ಅಷ್ಟೇ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿರೋ ಎಲ್ಲರಿಗೂ ಕೂಡ thank you for watching.